The federal ಕರ್ನಾಟಕಕ್ಕೆ ಸ್ವಾಗತ. ನಾನು ಸುಕೇಶ್ ಪಡಿಬಾಗಿಲು. ಇವತ್ತಿನ ಸುದ್ದಿ ಏನು ಗೊತ್ತಾ? ಕ್ಯಾಬಿನೆಟ್ ಸಭೆಯಲ್ಲಿ ಜಾತಿ ಗಣತಿಯ ಕುರಿತು ಚರ್ಚೆ ನಡೆದಿದೆ. ಆದರೆ ಅಲ್ಲಿಗೆ ಅಂದ್ರೆ ಒಂದು ಅರ್ಧಕ್ಕೆ ಮುಕ್ತಾಯಗೊಂಡು ಮುಂದಿನ ಕ್ಯಾಬಿನೆಟ್ ಸಭೆಯ ತನಕ ಹೋಗಿದೆ. ಮುಂದಿನ ಕ್ಯಾಬಿನೆಟ್ ಸಭೆ ನಡೆಯುವಂಥದ್ದು ಮೇ ಎರಡರಂದು. ಅಲ್ಲಿ ತನಕ ಈ ಜಾತಿ ಗಣತಿಯ ವರದಿಯನ್ನ ಅಂದ್ರೆ ಆ ಚರ್ಚೆ ಮುಂದುವರಿತಾ ಹೋಗ್ತಾ ಇರುತ್ತೆ. ಇವತ್ತಿನ ಕ್ಯಾಬಿನೆಟ್ ಅಲ್ಲಿ ಏನು ನಡೀತು ಅನ್ನೋದು ಇನ್ನೂ ಸ್ಪಷ್ಟವಾಗಿ ಯಾರಿಗೂ ಗೊತ್ತಿಲ್ಲ. ಆದರೆ ಮೇಲ್ನೋಟಕ್ಕೆ ನಾವು ತಿಳ್ಕೊಳ್ಬಹುದು ಅಥವಾ ಕಾನೂನು ಸಚಿವರಾದಂಥ ಎಚ್ ಕೆ ಪಾಟೀಲ್ ಅವರು ಸಾರ್ವಜನಿಕವಾಗಿ ನೀಡಿರೋ ಮಾಹಿತಿ ಪ್ರಕಾರ ಇವತ್ತಿನ ಸಭೆಯಲ್ಲಿ ಅಂದರೆ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಎಲ್ಲ ಸಚಿವರಿಂದ ಅಂದರೆ ಮೂವತ್ತೆರಡು ಮಂದಿ ಯಾರು ಕ್ಯಾಬಿನೆಟ್ ದರ್ಜೆಯ ಸಚಿವರಿದ್ದಾರೋ ಅವರ ಕಡೆಯಿಂದ ಈ ಜಾತಿ ಗಣತಿ ವರದಿಯ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸಲಾಗಿದೆ. ಅಂದ್ರೆ ಅವರವರ ಅಭಿಪ್ರಾಯವನ್ನ ಕೇಳಿದ್ದಾರೆ. ಇದುವರೆಗಿನ ಅಂದ್ರೆ ಈಗ ಈ ಸಭೆ ನಡೆದ ನಂತರ ಬಂದಿರುವಂತ ಮಾಹಿತಿ ಪ್ರಕಾರ ಕೆಲವು ಸಚಿವರು ಈ ಜಾತಿ ಗಣತಿಗೆ ಬಲವಾದ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ನಮ್ಗೆ ಈಗಾಗಲೇ ನಾವು ತಿಳ್ಕೊಂಡಿರೋ ಪ್ರಕಾರ ಪ್ರಬಲ ಸಮುದಾಯದ ಸಚಿವರು ಅಂದ್ರೆ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ಸಚಿವರುಗಳು ಈ ಗಣತಿ ಅಂದ್ರೆ ನಮಗೆ ನಮ್ಮ ರಾಜಕೀಯ ಮುನ್ನಡೆಗೆ ಮಾರಕ ಆಗ್ಬೋದು, ಮತ್ತೊಂದು ಬಾರಿ ಗೆಲ್ಲುವ ಒಂದು ಅವಕಾಶಕ್ಕೆ ಅಡೆತಡೆ ಆಗ್ಬೋದು ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಅನ್ನೋದು ನಮ್ಮ ಬಲ್ಲ ಮೂಲಗಳ ಮಾಹಿತಿ. ಅದರ ಜೊತೆಗೆ ಕೆಲವರು ಏರು ದನಿಯಲ್ಲಿ ಕೂಡ ಮಾತನಾಡಿದ್ದಾರೆ, ಸಿದ್ದರಾಮಯ್ಯನವನ್ನ ನೇರ ನೇರವಾಗಿ ಪ್ರಶ್ನೆ ಮಾಡಿದ್ದಾರೆ ಅನ್ನುವ ಒಂದು ಮಾಹಿತಿ ಕೂಡ ನಮಗೆ ಸದ್ಯಕ್ಕೆ ಸಿಕ್ಕಿದೆ. ಅಂದ್ರೆ ಈ ಗಣತಿಯ ವರದಿಯನ್ನು ಏನಾದರೂ ನಾವು ಬಹಿರಂಗ ಮಾಡಿದ್ರೆ ಕೆಲವು ಸಮುದಾಯಗಳು ನಮ್ಮ ಸರ್ಕಾರವನ್ನು ಅಂದ್ರೆ ನಮ್ಮ ಪಕ್ಷವನ್ನ ಕೈಬಿಟ್ಟು ಹೋಗ್ತಾರೆ, ಇದರಿಂದ ನಮ್ಮ ರಾಜಕೀಯ ಏಳಿಗೆಗೆ ತೊಂದರೆ ಆಗ್ಬೋದು ಅನ್ನುವಂಥ ಒಂದು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ ಅಂತೇಳಿ ಮಾಹಿತಿ ಬಂದಿದೆ. ಅದಕ್ಕಿಂತ ಆಚೆಗೂ ಇಲ್ಲಿ ಈ ಸಭೆಯಲ್ಲಿ ಸಿದ್ದರಾಮಯ್ಯನವರು ಬಹಳ ಜಾಣತನದ ನಡೆಯನ್ನ ವ್ಯಕ್ತಪಡಿಸಿದ್ದಾರೆ. ಯಾವ ರೀತಿ ಅಂದ್ರೆ ಎಲ್ಲರ ಅಭಿಪ್ರಾಯವನ್ನು ಸಂಗ್ರಹ ಮಾಡುವ ಜೊತೆಗೆ ನಿಮ್ಮ ಲಿಖಿತ ಅಭಿಪ್ರಾಯಗಳನ್ನು ಮಂಡಿಸಿ ಅಥವಾ ನೇರವಾಗಿ ಬಂದು ನನಗೆ ನಿಮ್ಮ ಅಭಿಪ್ರಾಯಗಳನ್ನು ಹೇಳಿ ಅಂತ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಅದರ ಪ್ರಕಾರ ಸಿದ್ದರಾಮಯ್ಯನವರು ಏನ್ ಮಾಡ್ಬೋದು ಅಂದ್ರೆ ಈ ಯಾರಿಗಾರು ವಿರೋಧ ಇದ್ರೆ ಅಥವಾ ಪರವಾಗಿದ್ರೆ ಅವರದೆಲ್ಲರ ಮಾಹಿತಿಯನ್ನ ಅಂದ್ರೆ ಅವರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಅದನ್ನು ತಜ್ಞರ ಸಮಿತಿಗೆ ಕೊಟ್ಟು ಈ ಗಣತಿಯ ಬಗ್ಗೆ ಇನ್ನಷ್ಟು ಅದನ್ನ ಪ್ರಬುದ್ಧವನ್ನಾಗಿ ಮಾಡುವಂತ ಒಂದು ಪ್ರಯತ್ನವನ್ನು ಕೂಡ ಮಾಡಬಹುದು ಅಂತೇಳಿ ಈ ಕ್ಯಾಬಿನೆಟ್ ಸಭೆಯಲ್ಲಿ ಗೊತ್ತಾಗಿದೆ. ಮೇಲ್ನೋಟಕ್ಕೆ ಇವತ್ತಿನ ಕ್ಯಾಬಿನೆಟ್ ಸಭೆ ಅಂದ್ರೆ ಇವತ್ತು ಏಪ್ರಿಲ್ ಹದಿನೇಳರಂದು ನಡೆದಂತ ಈ ಕ್ಯಾಬಿನೆಟ್ ಸಭೆಯಲ್ಲಿ ಸ್ಪಷ್ಟವಾಗಿ ಯಾವುದೇ ಮಾಹಿತಿ ಆಗಲಿ ಅಂದ್ರೆ ಒಂದು ನಿರ್ಧಾರವಾಗಲಿ ನಾವು ಜಾತಿ ಗಣತಿಯನ್ನು ಸ್ವೀಕಾರ ಮಾಡ್ತೇವೆ ಅಥವಾ ಜಾತಿ ಗಣತಿಯನ್ನು ನಾವು ತಿರಸ್ಕರಿಸ್ತೇವೆ ಅನ್ನುವಂಥದ್ದು ಯಾವ ನಿರ್ಧಾರ ಪ್ರಕಟ ಆಗಿಲ್ಲ. ಆದರೆ ಇದೇ ರೀತಿ ಅಂದ್ರೆ ಈ ಮುಂದಿನ ಕ್ಯಾಬಿನೆಟ್ ಸಭೆಯಲ್ಲಿ ಮತ್ತೊಂದು ಸಲ ಚರ್ಚಿಸಿ ಯಾರಿಗಾದ್ರೂ ಮತ್ತಷ್ಟು ಸಚಿವರಿಗೆ ಅದರ ಬಗ್ಗೆ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಸರ್ಕಾರಕ್ಕೆ ನೀಡಿ ಆಮೇಲೆ ಅದನ್ನ ಸ್ವೀಕರಿಸುವುದು ಅಥವಾ ತಿರಸ್ಕರಿಸುವ ಈ ಎರಡು ನಿರ್ಧಾರಕ್ಕೆ ಬರಲಿಕ್ಕೆ ಕರ್ನಾಟಕ ಸರ್ಕಾರ ಮುಂದಾಗಿದೆ ಅನ್ನೋದು ಇವತ್ತಿನ ಮಾಹಿತಿ.
ಒಟ್ಟಿನಲ್ಲಿ ಇವತ್ತಿನ ಕ್ಯಾಬಿನೆಟ್ ಸಭೆಯಲ್ಲಿ ಮೇಲ್ನೋಟಕ್ಕೆ ಯಾವುದೇ ಒಂದು ಸೂಚನೆ, ಅಂದರೆ ಈ ಬಗ್ಗೆ ಆತಂಕ ಇದ್ದ ಪ್ರಬಲ ಸಮುದಾಯಗಳಾಗಲಿ ಅಥವಾ ಹಿಂದುಳಿದ ಸಮುದಾಯಗಳಿಗಾಗಲಿ ಅಥವಾ ಕರ್ನಾಟಕ ರಾಜ್ಯದ ಜನತೆಗಾಗಲಿ ಸ್ಪಷ್ಟವಾಗಿ ಯಾವುದೇ ಒಂದು ನಿರ್ಧಾರ ನಮಗೆ ಸಿಗದೇ ಹೋದ್ರೂ ಈ ಸಭೆ ಅತ್ಯಂತ ಬಹಳ ಜತನದಿಂದ ನಡೆದಿದೆ ಅನ್ನೋದಂತೂ ಖಾತ್ರಿ. ಈ ಸಭೆಯ ಬಳಿಕ ಎಚ್ ಕೆ ಪಾಟೀಲ್, ಕಾನೂನು ಸಚಿವರಾದ ಎಚ್ ಕೆ ಪಾಟೀಲ್ ಅವರು ಏನು ಸ್ಪಷ್ಟವಾಗಿ ಹೇಳಿದ್ದಾರೆ, ಮುಂದಿನ ಕ್ಯಾಬಿನೆಟ್ ಸಭೆ ಏಪ್ರಿಲ್ ಇಪ್ಪತ್ನಾಲ್ಕರಂದು ಮಲೆಮಹದೇಶ್ವರ ಬೆಟ್ಟದಲ್ಲಿ ನಡೀತದೆ. ಬಟ್ ಆ ಸಭೆಯಲ್ಲಿ ಇದರ ಬಗ್ಗೆ ಚರ್ಚೆ ಆಗಲ್ಲ, ಯಾಕಂದ್ರೆ ಅದಕ್ಕೆ ಆಲ್ರೆಡಿ ಈಗ ಅಜೆಂಡಾಗಳು ಫಿಕ್ಸ್ ಆಗಿದೆ. ಸೊ ಅಜೆಂಡಾ ಪ್ರಕಾರ ಅಲ್ಲಿ ಸಭೆಯಲ್ಲಿ ಚರ್ಚೆಗಳು ನಡೀಬಹುದು. ಆದರೆ ಮೇ ಎರಡರಂದು ನಡೆಯುವಂಥ ಸಭೆಯಲ್ಲಿ ಖಾತರಿಯಾಗಿ ನಮ್ಮ ಮತ್ತೆ ಇದೇ ಚರ್ಚೆಗೆ ಬರುತ್ತೆ. ಆಗ ಇನ್ನಷ್ಟು ವಿಚಾರಗಳು, ಪರಾಮರ್ಶೆಗಳು ನಡೀಬಹುದು. ಆಗ ಒಂದು ಒಳವುಗಳು ಸಿಕ್ಕುವ ಮೂಲಕ ಗಣತಿಯನ್ನು ಇನ್ನಷ್ಟು ಗಟ್ಟಿ ಮಾಡುವ ಒಂದು ಯೋಚನೆ ಇದೆ ಅಂತೇಳಿ ಕಾನೂನು ಸಚಿವರಾದ ಎಚ್ ಕೆ ಪಾಟೀಲ್ ಅವರು ಹೇಳಿದ್ದಾರೆ. ಇದು ಇವತ್ತಿನ ನಮ್ಮ ಕಾರ್ಯಕ್ರಮ. ಕಾರ್ಯಕ್ರಮಕ್ಕೆ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. Thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.